ಡೈನಾಮಿಕ್ MLA ನಮ್ಮ ಸಮೃದ್ಧಿ ಮಂಜಣ್ಣನವರಿಗೆ, ಡೈನಾಮಿಕ್ MLA ನಮ್ಮ ಸಮೃದ್ಧಿ ಮಂಜಣ್ಣನವರಿಗೆ.
ಏನು ಹೇಳಿದ್ರು ಅದರಂತೆ ಈ ಬಸ್ ವ್ಯವಸ್ಥೆನ ಕಲ್ಪಿಸ್ಕೊಟ್ಟಿದ್ದೀವಿ.
ಇನ್ನೇನು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದ್ದಾವೆ.
ಆಲಂಗೂರ್ ಸಿನಣ್ಣ, ಮಂಡ್ಕಲ್ ವೆಂಕಟೇಶಣ್ಣು, KV ಶಂಕರಪ್ಪನವರು ಎಲ್ಲ ಕಾಲದಿಂದ ಮೇಲೇರಿ ಅವರು ಯಾವಾಗ್ಲೂ
ಹತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಕಳಿಸಿಕೊಡುವಂತಹ
ಶಕ್ತಿ ಎಲ್ಲಾ ಶಕ್ತಿಗಳಿಗೂ ನಮಸ್ಕಾರ ಮಾಡ್ತಾ, ಇವತ್ತು ತಡ ಆಗಿದೆ ಬಸ್ಸು ನಿಮ್ಗೆ ಬರೋದು. ಯಾಕೆಂತಂದ್ರೆ ನಿಮ್ಗೆ ಗೊತ್ತಿದೆ, ಒಂದ್ ದಿವಸಕ್ಕೆ 65-70 ಬಸ್ಸು ಹೋಗ್ತಾ ಇದೆ. ಡ್ರೈವರ್ಗಳು ಮತ್ತೆ ಬಸ್ಸಿನ ವ್ಯವಸ್ಥೆ ಮತ್ತೆ ಮಾಡಿ ಕಳ್ಸೋ ತಡ ಆಗಿದೆ. ಆ ತಡ ಆಗಿದ್ದಕ್ಕೆ ತಮ್ಮಲ್ಲಿ ನಾವು ಕ್ಷಮೆ ಯಾಚಿಸ್ತಾ, ಇವತ್ತೇನು ತಾವೆಲ್ಲರೂ ಮೇಲ್ಮತ್ತು ಪ್ರವಾಸಕ್ಕೆ ಹೋಗ್ತಾ ಇದ್ರಿ, ಎಲ್ಲ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ವಾಪಸ್ ಬನ್ನಿ. ಅದೇ ರೀತಿ ನಮ್ಮ ಶಾಸಕರಾಗಿರ್ತಂಥ ಸಮೃದ್ಧಿ ಮಂಜಣ್ಣವರು ಏನು ಹೇಳಿದ್ರು ಅದರಂತೆ ಈ ಬಸ್ನ ವ್ಯವಸ್ಥೆನ ಕಲ್ಪಿಸ್ಕೊಟ್ಟಿದ್ದೀವಿ. ಇವತ್ತು ಮೊನ್ನೆ ಹನುಮನಹಳ್ಳಿಯಲ್ಲಿ 2 ಬಸ್ ಹೋಗಿತ್ತು, ಇವತ್ತು ಹನುಮನಹಳ್ಳಿ ಮೇಲೆ ಸೇರಿ ಇವತ್ತು ಮತ್ತೆ 3 ಬಸ್ ಇವತ್ತು ಹೋಗ್ತಾ ಇದೆ. ತಾವೆಲ್ಲರೂ ಈ ಒಂದು ಇದನ್ನ ಸದುಪಯೋಗ ಪಡಿಸ್ಕೊಂಡು ಆ ತಾಯಿ ಆಶೀರ್ವಾದ ಪಡ್ಕೊಂಡು ತಾಯಿಯಲ್ಲಿ ಬೇಡ್ಕೊಳ್ಳಿ, ನಿಮ್ಗೂ ನಿಮ್ ಕುಟುಂಬಕ್ಕೂ ನಿಮ್ ಗ್ರಾಮಕ್ಕೂ ಒಳ್ಳೇದಾಗ್ಲಿ. ಅದೇ ರೀತಿ ನಮ್ಮ ಮಂಜುನಾಥ ಶಾಸಕರಾದಂಥ ಸಮೃದ್ಧಿ ಮಂಜುನಾಥ್ ಅವರು ಇನ್ನೂ ಹೆಚ್ಚಿನ ಈ ಒಂದು ಸೇವೆ ಮಾಡ್ತಕ್ಕಂಥ ಶಕ್ತಿ ಆ ತಾಯಿ ಅವ್ರು ಕೊಡ್ಲಿ ಅಂತ ಬೇಡ್ಕೊಂಡು, ಅದು ಈ ಒಂದು ನಿಮ್ನೆಲ್ಲ ಮೇಲ್ಮತ್ತು ಕಳಿಸೋದಕ್ಕೆ ತಕ್ಕಂತೆ ಶುಭಾಯ ತಿಳಿಸೋದಕ್ಕೆ ನಮ್ಮ ಕೊತ್ತಮಂಗಲ ವ್ಯವಸಾಯ ಸೇವಾ ಸಂಘದ ಅಧ್ಯಕ್ಷ ಅಂತ ಬಾಲಕೃಷ್ಣ ಅವರು, ನಮ್ಮ ಹನುಮನಹಳ್ಳಿ ಶಂಕರ್ ಅವರು, ರಮೇಶು, ರಾಜಶೇಖರು, ನಾಚಣ್ಣ, ರಮೇಶು, ನಾವೆಲ್ಲ ಇಲ್ಲೆಲ್ಲ ಸೇರಿ ನಮ್ಮ ನಾಗರಾಜಪ್ಪ ಅವರು ಇಷ್ಟೊತ್ತು ಇದ್ದೀಗೇನೋ ಸರ್ವೆ ಹೋಗಿದ್ದಾರೆ. ಅವರು ಮೊದಲಿಂದ ಬಸ್ ಟು ಬಸ್ ಬಸ್ ಬೇಕು ಅಂತೇಳಿ, ನಾನು ಒಂದ್ ಬಸ್ ಅಂತಂದ್ರೆ ಮೇಲೇರಿ ಒಂದು ಅಂದ್ರೆ ಇಲ್ಲ ನಮ್ಗೆ ಇನ್ನೂ ಜಾಸ್ತಿ ಬೇಕು, ಹೋದ್ ಸಾರಿ ಎಲ್ಲ ಹೆಚ್ಚಿಗೆ ಕೊಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇದ್ ಮಾಡಿ ಇವತ್ತು ತಾವೆಲ್ರೂ ಏನು ಆಲಂಗೂರ್ ಸಿನಣ್ಣ, ಮಂಡ್ಕಲ್ ವೆಂಕಟೇಶಣ್ಣು, KV ಶಂಕರಪ್ಪನವರು ಎಲ್ಲ ಕಾಲದಿಂದ ಮೇಲೇರಿ ಅವರು ಯಾವಾಗ್ಲೂ ಹೆಚ್ಚಿಗೆ ಯಾವ ನಮ್ಮ ಜೊತೆ ಇರೋದ್ರಿಂದ ಇವತ್ತು ಇಷ್ಟು ವರ್ಷದ ಏನು ಒಂದು ನಿಮ್ಮ ತಪಸ್ಸಿದೆ ಅದಕ್ಕೆಲ್ಲ ಪ್ರತಿಫಲ ಸಿಗುವಂತ ಸಮಯ ಬಂದಿದೆ. ಈಗಾಗಲೇ ನಾವು ಈ ಒಂದು ಮೇಲೇರಿಯಿಂದ ಹೈವೇಯಿಂದ ಈ ಕಡೆ ಹಿಂಗೆ ಹನುಮನಹಳ್ಳಿಗೆ ರಸ್ತೆಗೆ ಈಗ 2 ಸಾರಿ ಪ್ರಪೋಸಲ್ ಮಾಡಿದ್ವಿ. ಹಣದ ನಿಮ್ಮೆಲ್ರಿಗೂ ಗೊತ್ತಿದೆ, ಸರ್ಕಾರದಲ್ಲಿ ಹಣದ ಕೊರತೆಯಿಂದ ಆದ್ರೂ ಈಗ ಮತ್ತೆ ಅದನ್ನು ಪ್ರಪೋಸಲ್ ಹೋಗಿದೆ. ಈ ಸಾರಿ ಅದು ಖಂಡಿತ ನೆರವೇರುತ್ತೆ. ಮತ್ತೆ ಏನು ಒಂದು ಹೈಮಾಸ್ ಲೈಟನ್ನು ಮತ್ತು ವಾಟರ್ ಫಿಲ್ಟ್ರು ಅದು ಸಹ ಈ ವರ್ಷದಲ್ಲಿ 2 ಮುಗಿಸ್ಕೊಡ್ತೀನಿ ಅಂತ ಶಾಸಕರು. ಅಂಗನವಾಡಿ ಈಗಾಗಲೇ ಪ್ರಾರಂಭ ಆಗಿದೆ, ಅದನ್ನು ಉದ್ಘಾಟನೆಗೆ ಕರೆಯೋಣ ಅಂತ ಹೇಳಿದ್ವಿ MLA, ಅದು ಪ್ರಾರಂಭ ಆಗಿದೆ. ಈ ಒಂದು ಕಾರ್ಯಗಳೇನಿದೆ ಇಷ್ಟು ವರ್ಷದ ಒಂದು ನಿಮ್ಮ ಶ್ರಮ ಇದೆಲ್ಲ ನೆರವೇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಈಗಾಗಲೇ ತಡ ಆಗಿದೆ, ತಾವೆಲ್ಲರೂ ಕ್ಷೇಮವಾಗಿ ಹೋಗಿ ಬೇಗನೆ ಬನ್ನಿ ಅಂತ ಹೇಳ್ಬಿಟ್ಟು ಆ ತಾಯಿಯಲ್ಲಿ ಪ್ರಾರ್ಥಿಸುತ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಬನ್ನಿ.
ಇವತ್ತು ಏನು ಮೇಲೇರಿ ಗ್ರಾಮದಿಂದ ಓಂ ಶಕ್ತಿ ಮಾಲಧಾರಿಗಳು ಮೇಲ್ಮಲ್ವತ್ತೂರಿಗೆ ಪ್ರಯಾಣ ಮಾಡ್ತಾ ಇದ್ದಾರೆ ದರ್ಶನಕ್ಕಾಗಿ ಮಾಲೆ ಹಾಕೊಂಡು. ಅವರಿಗೆ ಉಚಿತ ಬಸ್ ಸೇವೆಯನ್ನು ಒದಗಿಸಿರುವಂತಹ ಶ್ರೀಯುತ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು. ಸ್ವಲ್ಪ ಕಾರಣಾಂತರಗಳಿಂದ ಅವರು ಬರೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಒಂದು ಮೇಲೇರಿಗೆ 2 ಬಸ್ಸು, ಹನುಮನಹಳ್ಳಿಗೆ 1 ಬಸ್ಸು, ಇವತ್ತು 3 ಬಸ್ಸುಗಳನ್ನು ಜೊತೆಯಾಗಿ ಹೋಗಲು ವ್ಯವಸ್ಥೆ ಮಾಡಿಕೊಟ್ಟಿರುವಂತಹ ಮಾನ್ಯ ಶಾಸಕರಾದಂತಹ ಡೈನಾಮಿಕ್ MLA ನಮ್ಮ ಸಮೃದ್ಧಿ ಮಂಜಣ್ಣನವರಿಗೆ ಶುಭಾಶಯ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈ ಒಂದು ಶುಭ ಹಾರೈಸುವ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಭಾಗದ ಅತ್ಯುನ್ನತ JDS ನಾಯಕರಾದಂತಹ ರಘುಪತಿ ರೆಡ್ಡಿ ಅಣ್ಣನವರು, ಜಿಲ್ಲಾ ತಾಲೂಕು ಪ್ರಧಾನ ಕಾರ್ಯದರ್ಶಿಗಳು JDS, ಇವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ಮೇಲೇರಿಯ ಗ್ರಾಮಸ್ಥರ ಪರವಾಗಿ ಮತ್ತು ಓಂ ಶಕ್ತಿ ಮಾಲಾಧಾರಿಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಸಮಯ ಜಾಸ್ತಿ ಆಗಿರೋದ್ರಿಂದ ನಮ್ಮ ಎಲ್ಲ ಮುಖಂಡರು, ಮಾಲಾಧಾರಿಗಳೆಲ್ಲ ಇಲ್ಲಿ ಹಾಜರಿದ್ದಾರೆ. ಎಲ್ರಿಗೂ ಶುಭ ಕೋರುತ್ತಾ, ದರ್ಶನ, ಅಮ್ಮನವರ ದರ್ಶನ ಶುಭವಾಗಿ ಫಲಪ್ರದವಾಗಿ ಆಗಲಿ ಅಂತ ಕೋರುತ್ತಾ, ನಮ್ಮ ಈ ಬಸ್ ವ್ಯವಸ್ಥೆಯನ್ನ ಮಾಡಿರುವಂತಹ ಸಮೃದ್ಧಿ ಮಂಜಣ್ಣನವರಿಗೆ, ನಮ್ಮ ಮುಖಂಡರಾದಂತಹ ರಘುಪತಿ ಅಣ್ಣನವರಿಗೆ, ನಮ್ಮ ಗ್ರಾಮದ ಎಲ್ಲಾ ಪ್ರಜೆಗಳಿಗೆ, ನಿಮಗೆ, ನಿಮ್ಮ ಮನೆಯವರಿಗೆ, ನಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ತಮ್ಮಲ್ಲಿ ಓಂ ಶಕ್ತಿ ಮಾತೆ ಹತ್ರ ತಾವೆಲ್ಲರನ್ನೂ ಬಯಸಿ ನಿಮ್ಮ ಸೇವೆಯನ್ನು ಮಾಡುವಂತಹ ಇಂತಹ ಬಸ್ಸುಗಳನ್ನ ಹತ್ತಾರು ವರ್ಷಗಳ ಕಾಲ ನಿರಂತರವಾಗಿ ಕಳಿಸಿಕೊಡುವಂತಹ ಸೌಭಾಗ್ಯವನ್ನ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಆ ಶಕ್ತಿಯನ್ನ ತುಂಬಬೇಕಾಗಿರೋದು ನೀವೇ ಆಗಿರೋದ್ರಿಂದ ನಿಮ್ಮ ಸೇವೆಯನ್ನು ಮಾಡ್ತಾ ಇದ್ದೀವಿ. ಇನ್ನೇನು ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದ್ದಾವೆ. ಚುನಾವಣೆ ವಿಷಯ ಮಾತಾಡೋದು ಇಲ್ಲಿ ತಪ್ಪು, ಆದ್ರೂ ಹೇಳ್ತಾ ಇದ್ದೀವಿ. ನೀವೆಲ್ಲರೂ ನಮ್ ಜೊತೆಗಿದ್ರೆ ನಾವು ತಿನ್ನೋದನ್ನ ಹಂಚ್ಕೊಂಡು ತಿನ್ಬೋದು. ನಮ್ಮ ಜೊತೆ ಇರಿ, ಒಟ್ಟಾಗಿ ಹೋಗೋಣ. ಎಲ್ರೂನು ಒಳ್ಳೇದಾಗ್ಲಿ, ಎಲ್ಲ ಶುಭಪ್ರದವಾಗಿ ನಿಮ್ಮ ಒಂದು ಯಾತ್ರೆ ಫಲಪ್ರದವಾಗ್ಲಿ ಅಂತ ಆಚರಿಸುತ್ತಾ ನನ್ನ ಒಂದು ಕೃತಜ್ಞತೆಗಳನ್ನು ಮತ್ತೊಮ್ಮೆ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರಿಗೆ ಮತ್ತು ನಮ್ಮ ರಘುಪತಿ ರೆಡ್ಡಿ ಅಣ್ಣನವರಿಗೆ, ಎಲ್ಲಾ ಮುಖಂಡರುಗಳಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.
వాళ్ళు వీళ్ళు పొట్లు బలంత
ఓం శక్తి, ఓం శక్తి, పరాశక్తి, ఓం శక్తి, పరాశక్తి, ఓం శక్తి, పరాశక్తి, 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 ఓం శక్తి, ఓం శక్తి, ఓం శక్తి, ఓం శక్తి, ఓం శక్తి, పరాశక్తి, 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 ఓం ఓం శక్తి, ఓం ఓం శక్తి, ఓం ఓం శక్తి, ఆది పరాశక్తి,
ఏమిలే.
తెలుసప్పా, ఇప్పుడు అయిపోతున్నాడు, వస్తా ఉన్నాడు, చేస్తారు.
చూడప్ప.
నిమ్మకాయ చూపిస్తాను.